ನಮಸ್ಕಾರಗಳು, ನಾನು ಜ್ಯೋತಿ ಭಟ್. Jyothi Bhat's Prapancha ಕ್ಕೆ ಸ್ವಾಗತ. ಯಾವುದರ ಕಡುಬು ಮಾಡಿದ್ದೇವೆ ನೋಡಿ. ನನ್ನ ಅಮ್ಮ ಸಣ್ಣದಾಗಿ ಕತ್ತರಿಸಿಕೊಳ್ತಾ ಇದ್ದಾರೆ. ಹತ್ತಿರದಿಂದ ನೋಡಿ, ಇದೇನಿದು? ಇದು ಕಾಯಿ ಪಪ್ಪಾಯಿ. ದೊಡ್ಡದಾದ ಕಾಯಿ ಪಪ್ಪಾಯಿ ಸಿಕ್ಕಿತು. ಅದರಿಂದ ಕಡುಬು ಮಾಡುವುದನ್ನು ಅಮ್ಮ ಹೇಳ್ಕೊಡ್ತಾ ಇದ್ದಾರೆ. ಬನ್ನಿ ನೋಡೋಣ. ನನ್ನ ಅಮ್ಮ ಹಾಗೆ ಯಾವುದನ್ನು ಕೂಡ ಹಾಳು ಮಾಡುವುದಿಲ್ಲ. ಈ ಪಪ್ಪಾಯಿ ಇದನ್ನು ಕಡುಬು ಮಾಡುವುದು ನನಗೆ ಗೊತ್ತಿರಲಿಲ್ಲ. ಈಗ ನೋಡುವ ಹೇಗೆ ಮಾಡುವುದೆಂದು. ಅದಕ್ಕಾಗಿ 3 ಕಪ್ ಬೆಳ್ತಿಗೆ ಅಕ್ಕಿ ನೀರಿನಲ್ಲಿ ನೆನೆಸಿಟ್ಟಿದ್ದಾರೆ. ಅದನ್ನು ಈಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಕೊಳ್ತಾ ಇದ್ದಾರೆ. ನೋಡಿ, ತರಿ ತರಿಯಾಗಿದ್ದರೆ ಸಾಕು. ಅದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಬಾಳೆ ಎಲೆಗಳನ್ನು ತಂದು ಚೆನ್ನಾಗಿ ಒರೆಸಿ ಅದನ್ನು ಬೆಂಕಿಗೆ ಹಿಡಿದು ಸ್ವಲ್ಪ ಬಾಡಿಸಿಕೊಳ್ಳಿ. ಈಗ ನೋಡಿ, ಈ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಅವಲಕ್ಕಿಯನ್ನು ಹಾಕಿಕೊಳ್ಳಿ. ಒಂದು ಹ್ಯಾಂಡ್ ಫುಲ್ ಇರಲಿ. ಇದು ಹಿಟ್ಟನ್ನು ಸ್ವಲ್ಪ ಗಟ್ಟಿ ಮಾಡಿ ಚೆನ್ನಾಗಿ ಕಡುಬು ಆಗಲು ಸಹಾಯ ಮಾಡುತ್ತದೆ. ರುಬ್ಬುವಾಗಲೇ ಉಪ್ಪನ್ನು ಸೇರಿಸಿಕೊಳ್ಳಿ. ಈಗ ಅಕ್ಕಿ ಹಿಟ್ಟು ತಯಾರಾಯಿತು. ಈಗ ಸಣ್ಣದಾಗಿ ಕತ್ತರಿಸಿ ಇಟ್ಟುಕೊಂಡ papaya ತುಂಡುಗಳನ್ನು ಸೇರಿಸಿಕೊಳ್ಳೋಣ. 3 ಕಪ್ ಅಕ್ಕಿಗೆ 6 ಕಪ್ ಹೋಳುಗಳು ಇದ್ದರೆ ಚೆನ್ನಾಗಿ ಬರುತ್ತದೆ. ಮೃದುವಾದ ಪಪ್ಪಾಯಿ ಕಡುಬು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈ ಕಾಯಿ ಪಪ್ಪಾಯಲ್ಲಿ ಪೊಟ್ಯಾಷಿಯಂ, ಫೈಬರ್, ಮೆಗ್ನೀಷಿಯಂ ಮತ್ತು ಕನಿಷ್ಠ ಕ್ಯಾಲೋರಿಗಳ ಜೊತೆ ವಿಟಮಿನ್ ಸಿ, ಬಿ ಮತ್ತು ಇ ನಂಥ ಪ್ರಮುಖ ಪೋಷಕಾಂಶಗಳು ಅಡಕವಾಗಿದೆ. ಪೆಪೈನ್ ಅಂತಹ ಕಿಣ್ವಗಳನ್ನು ಹೊಂದಿದ್ದು ಇದು ಜೀರ್ಣಕ್ರಿಯೆಗಾಗಿ ಗ್ಯಾಸ್ಟ್ರಿಕ್ ಆಮ್ಲಗಳ ಸ್ರವಿಕೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಅದು ಅಲ್ಲದೆ ಈ ಪೋಷಕಾಂಶವು ನಮ್ಮ ಕರುಳಿನ ಬ್ಯಾಕ್ಟೀರಿಯಾಕ್ಕೆ ಸಹಾಯ ಮಾಡುತ್ತದೆ ಮತ್ತು ಹೊಟ್ಟೆಯನ್ನು ಟ್ಯಾಕ್ಸಿನ್ ಮುಕ್ತವಾಗಿಡುತ್ತದೆ. ತೂಕ ಇಳಿಕೆಗೂ ಸಹಾಯಕಾರಿ. ಇಂತಹ ಉತ್ತಮ papaya ಕಾಯಿಯನ್ನು ಈ ಥರ ಕಡುಬು ಮಾಡೋದು ಒಳ್ಳೆಯ ಐಡಿಯಾವಲ್ಲವೇ? Papaya ಕಾಯಿಯು ಹೇರಳವಾದ ವಿಟಮಿನ್ ಎ, ಬಿ, ಸಿ ಮತ್ತು ಇ ಅಂಶವನ್ನು ಹೊಂದಿದ್ದ ಕಾರಣ ಇವು ಕಣ್ಣಿನ ಆರೋಗ್ಯ, ಚರ್ಮದ ಕಾಂತಿಯನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಹೃದಯ ಸಮಸ್ಯೆಯನ್ನು ತಡೆಗಟ್ಟುವುದರ ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಬಲವಾಗಿಸಿ ಆಗಾಗ ಕಾಡುವ ಶೀತ, ಜ್ವರ, ಕೆಮ್ಮಿನಿಂದ ಮುಕ್ತಿ ನೀಡುತ್ತದೆ.
ಹಾಗಾಗಿ ನಮ್ಮ ಆಹಾರದಲ್ಲಿ ಪಪ್ಪಾಯಿ ಕಾಯಿಯ ಬಳಕೆಯನ್ನು ಮಾಡಿದಷ್ಟು ಒಳ್ಳೆಯದು. ಅದು ಅಲ್ಲದೆ ಸಾಂಬಾರು ಮತ್ತು ಪಲ್ಯಗಳನ್ನು ಕೂಡ ಪಪ್ಪಾಯಿ ಕಾಯಿಯಿಂದ ಮಾಡಬಹುದು. ಒಂದೇ ಒಂದು ವಿಚಾರ, ಗರ್ಭಿಣಿಯರು ಇದನ್ನು ಉಪಯೋಗ ಮಾಡದಿದ್ದರೆ ಒಳ್ಳೆಯದು. ಅದು ಗರ್ಭಿಣಿಯರ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಉಳಿದ ಎಲ್ಲ ರೀತಿಯಿಂದಲೂ ಪಪ್ಪಾಯಿ ಕಾಯಿ ಬಹಳ ಒಳ್ಳೆಯದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ಈ ಮಿಕ್ಸ್ಚರನ್ನು ಚೆನ್ನಾಗಿ ಶುದ್ಧ ಮಾಡಿಟ್ಟು ಬಿಸಿ ಬಾಡಿಸಿಕೊಂಡ ಬಾಳೆ ಎಲೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ಅದನ್ನು ಈಗ ನಾವು ಕಡುಬು ಕಟ್ಟೋಣ. ಉಗಿ ಪಾತ್ರದಲ್ಲಿ ಕೆಳಗೆ ನೀರು ಹಾಕಿ ಒಲೆಯಲ್ಲಿ ಬಿಸಿಯಾಗಲಿಡಿ. ಆಗ ಒಂದೊಂದೇ ಕಡುಬನ್ನು ತಯಾರು ಮಾಡಿಕೊಳ್ಳುತ್ತಾ ಮಾಡಿಕೊಳ್ಳುತ್ತಾ ಈಗ ನಾವು ಕಡುಬಿನ ಕೆಲಸ ಮುಗಿಸಿಕೊಳ್ಳೋಣ. ಬೆಳಗಿನ ಆಹಾರಕ್ಕೆ ಹೇಳಿ ಮಾಡಿಸಿರುವಂತಹ ಈ ಕಾಯಿ papaya ಕಡುಬು ಆರೋಗ್ಯಕ್ಕಂತೂ ಒಳ್ಳೆಯದು, ಬಾಯಿಗೆ ರುಚಿ, ಬೆಳಗಿನ ಉಪಹಾರಕ್ಕೊಂದು ದಾರಿ. ನನ್ನ ಅಮ್ಮನಿಗೆ ಹೀಗಿರುವ ತುಂಬ ಅಡುಗೆಗಳು ಬರುತ್ತದೆ. ಅದು ಅಮ್ಮನ ಅಡುಗೆ ಹೇಳುವಂಥ ಪ್ಲೇ ಲಿಸ್ಟಿನಲ್ಲಿ ಹಾಕುತ್ತಿದ್ದೇನೆ. ಅರ್ಧ ಗಂಟೆಯ ನಂತರ ಈಗ ನೋಡಿ ಕಡುಬು ತಯಾರಾಯಿತು. ಈಗ ರುಚಿಯಾದ papaya ಕಡುಬು ತಿನ್ನಲು ರೆಡಿ. ಈ ಪಪ್ಪಾಯಿ ಕಡುಬಿಗೆ ಒಂದು ರುಚಿಯಾದ ದಾಸವಾಳ ಹೂವಿನ ಗೊಜ್ಜು, ಇದು ಕೂಡ ನಾನು ವಿಡಿಯೋ ಮಾಡಿದ್ದೇನೆ, ನಿಮಗೆ ಮುಂದೆ ವಿಡಿಯೋ ಹಾಕುತ್ತೇನೆ. ಈ ರುಚಿಯಾದ ದಾಸವಾಳದ ಗೊಜ್ಜುವಿನ ಜೊತೆ ಈ ಆರೋಗ್ಯಕರ ರುಚಿಕರವಾದ ಪಪಾಯದ ಕಡುಬು ಮಾಡಿ ನೋಡಿ ಹಾಗೂ ಅಭಿಪ್ರಾಯ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಲು ಮರೆಯದಿರಿ. ಎಲ್ಲರೂ ಆರೋಗ್ಯವಾಗಿರೋಣ. ವೋಕಲ್ ಫಾರ್ ಲೋಕಲ್ ಅಂತ ಹೇಳುವಂತೆ ನಮ್ಮ ಪರಿಸರದಲ್ಲೇ ಸಿಗುವಂತಹ ವಸ್ತುಗಳನ್ನು ಉಪಯೋಗಿಸಿ ನಮ್ಮ ಆಹಾರ ವಿಹಾರವನ್ನು ಮಾಡಿಕೊಂಡರೆ ನಮಗೆ ಅದು ನಮ್ಮ ಶರೀರಕ್ಕೂ ಒಗ್ಗುತ್ತದೆ, ಆರೋಗ್ಯಕ್ಕೂ ಹಿತಕಾರಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಅಮ್ಮನ ಅಡುಗೆ ಪ್ಲೇ ಲಿಸ್ಟನ್ನು ತಪ್ಪದೇ ಚೆಕ್ ಮಾಡಿ. ಅದರಲ್ಲಿ ಇಂತಹ ಸಾಂಪ್ರದಾಯಿಕ ಸ್ಥಳೀಯವಾಗಿ ಸಿಗುವಂತಹ ವಸ್ತುಗಳನ್ನು ಉಪಯೋಗಿಸಿ ರುಚಿಕರವಾದ ಅಡುಗೆ ಮಾಡುವುದು ಹೇಗೆ ಎಂದು ನಾನು ತೋರಿಸುತ್ತಿರುತ್ತೇನೆ. ಅಮ್ಮನ ಅಡುಗೆ ಪ್ಲೇ ಲಿಸ್ಟನ್ನು ಚೆಕ್ ಮಾಡಿ. ಹೊಸ ವಿಷಯದೊಂದಿಗೆ ಬರುತ್ತಿರುತ್ತೇನೆ. ಧನ್ಯವಾದಗಳು.